ಅಂದ್ರ ಎಲ್ಲ ತಿರುಪತಿ ವೆಂಕಟೇಶ್ವರ ಅಂದ್ರ ಅಂದ್ರೆ ಎಲ್ಲಾ ದೇವತೆ ದೇವತೆಗಳು ಇವತ್ತಿನ ಕಾರ್ಯಕ್ರಮ ಇದ್ದಾರ. ನಾವು ನಮ್ಮ ಭಾವನೆ ಅದು, ನಮ್ಮ ವೈಯಕ್ತಿಕ ಭಾವನೆ. ಎಲ್ಲಾ ದೇವತೆ ದೇವತೆಗಳ ಕಾರ್ಯಕ್ರಮ ಇದ್ರ ಇರ್ತಕ್ಕಂಥ ಎಲ್ಲರೂ ಅಂದ್ರ ಎಷ್ಟು ಚಂದ ಅನಿಸ್ತದ. ಏನು ಚಂದ ಕಾಣತಿತ್ತ ನಮ್ಮ ಜಾನಪದ ಜಗತ್ತ, ಎಂತ ಚಂದ ಕಾಣತಿತ್ತ ಜಾನಪದ ಜಗತ್ತ, ಕುಹು ಕುಹು ಕೋಗಿಲೆ ಅಂತ, ಚಿವು ಚಿವು ಗುಬ್ಬಿ ಅಂತ, ಮಮ್ಮಿ ಡ್ಯಾಡಿ ಬಂದೇ ಬಿಡ್ತ. ಹಿಂಗೆ ನಮ್ಮಲ್ಲಿ ಇಂಥ ತಂದೆ ಸ್ವರೂಪಿಯಾಗಿರ್ತಕ್ಕಂಥ ನಲ್ವಡೆ ಸಾಹೇಬ್ರ ನಮ್ಮೆಲ್ಲ ಹಾಡು ಗೆದ್ದಿದ್ದಾರೆ. ಇವತ್ತು ಸಂಡೇ ಅದು ಗೊತ್ತಿರಲಿ, ನಾವು ವಿಜಯಪುರ ವಕೀಲರು ಸಂಡೇ ಫುಲ್ ಕಾರ್ಯಕ್ರಮ, ನಾವು ವೈಯಕ್ತಿಕ ಬಿಸಿ ಇರ್ತೀವಿ, ಆದ್ರೆ ಎಲ್ಲವನ್ನ ಬದಿ ಗೊತ್ತು ನಮ್ಮೆಲ್ಲ ಪೆನಲ್ ಅಡ್ವೊಕೇಟ್ಸ್ ಮಧ್ಯಸ್ಥಗಾರರು ಇವತ್ತು ನಮ್ಮ ನಂದಿಯವರಾಗ್ಲಿ, ನಮ್ಮ ಲೋಗವರಾಗ್ಲಿ, ಆಲ್ಗೂರವರಾಗ್ಲಿ, ಮಠದ ವಕೀಲರಾಗ್ಲಿ, ನಮ್ಮ ಯಳಸಂಗಿ ಮಠದವರಾಗ್ಲಿ, ರಾಠೋಡರಾಗ್ಲಿ, ಪೂಜಾರಾಗ್ಲಿ, ಎಲ್ಲ ನಮ್ಮ ಅಕ್ಕ ತಂಗಿಯರಲ್ಲ ಎಷ್ಟು ಉತ್ಸಾಹದಿಂದ ಬಂದು ಹೂವನ್ನು ಹಾಕಿ ಅದರ ರಂಗೋಲಿ ಹಾಕಿ ಅಪ್ಪವ್ರನ್ನ ಸ್ವಾಗತ ಮಾಡಿದ್ರಲ್ಲ, ತಂದೆಯನ್ನು ಸ್ವಾಗತ ಮಾಡಿರ್ತಕ್ಕಂಥ ಪರಿ ನಮ್ಮ ಮನೋಭಾವನೆ ಆಯ್ತು ಅಂತಕ್ಕಂಥ ಆಗ್ತೆ. ಅಪ್ಪವರ ತಂದೆಗಿಂತ ದೊಡ್ಡ ಶ್ರೇಷ್ಠ ಶಬ್ದ ಯಾವುದಿಲ್ಲ. ಇಡೀ ನಮ್ಮ ಜಿಲ್ಲಾ ವಿಜಯಪುರ ಜಿಲ್ಲೆಗೆ ನೀವು ತಂದೆ ಸ್ವರೂಪಗಳಾಗಿದ್ದೀರಿ. ಆ ತಂದೆ ಸ್ವರೂಪಕ್ಕೆ ತಾಯಿಯ ಕೈಯೂ ಬೇಕು, ಹೌದಲ್ವಾ? ಶಿವ ಇದ್ದಲ್ಲೇ ಪಾರ್ವತಿ ಇರ್ತಾಳ, ಹಂಗ ಶಿವನ ಏಳಿಗೆ ಹಿಂದೆ ಪಾರ್ವತಿ ಕೈಗಳಿರ್ತಾವ. ಹಂಗ ನಮ್ಮ ತಾಯಿ ಕೂಡ ನಾವ್ ಇವತ್ತು ಫಸ್ಟ್ ಟೈಮ್ ಒಂದೇ ವೇದಿಕೆ ಮೇಲೆ ನೋಡ್ತಾ ಇದ್ದೀನಿ, ಯಾಕಂದ್ರೆ ನಮ್ಮ ಮೊನ್ನೆ ಇರ್ಲಿಲ್ಲ. ಅಮ್ಮನವರ ಸಾಹೇಬರು ಇಷ್ಟೆಲ್ಲ ಬೆಳಿಲಿಕ್ಕೆ ನಮ್ಮೆಲ್ಲರಿಗೂ ಕಾರಣ ಆಗ್ಲಿಕ್ಕೆ ನಿಮ್ಮ ಸಹಕಾರ ಕೂಡ ಕಾರಣ ಆಗಿದೆ. ಅದಕ್ಕೆ ನಿಮಗೆ ನಿಮ್ಗೆ ಎಲ್ಲರ ಪರ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಹೇಳ್ತೇನೆ. ಯಾಕಂದ್ರ ಹೂವಿನ ಜೊತೆ ನಾರು ಹೋಗತ್ತಂತ, ಹಂಗ ನಿಮ್ಮೆಲ್ಲರ ಇಬ್ಬರ ಜೊತೆ ನಾವೆಲ್ಲರೂ ಕೂಡ ವಿಜಯಪುರ ಜಿಲ್ಲೆಯ ಜನ ಸೇವೆ ಮಾಡಿದೀವಿ ಅಂತಕ್ಕಂಥ ಹೆಮ್ಮೆ ಇದೆ. ಆ ಸೇವೆಗೆ ಅವಕಾಶವನ್ನು ಕೊಟ್ಟಿದ್ದೀರಿ. ಅದಕ್ಕೆ ಎಲ್ಲಾದ್ರೂ ಇರಲವ್ವ, ಎಲ್ಲಾದ್ರೂ ಇರಲವ್ವ ಹುಲ್ಲಾಗಿ ಬೆಳೆಯಾಲಿ, ಎಲ್ಲಾದ್ರೂ ಇರಲವ್ವ ಹುಲ್ಲಾಗಿ ಬೆಳೆಯಾಲಿ, ನೆಲ್ಲಿ ಬಡ್ಡಿಯಾಗಿ ಜಿಗಿಯಲಿ ನನ್ನ ಕಂದ ಜಯವಂತನಾಗಿ ಬೆಳೆಯಲಿ ಅಂತ ಕನ್ನಡದ ಗರತಿ ಕಾವ್ಯದಲ್ಲಿ ಹೇಳ್ತಾಳ. ಹಂಗ ವಿಜಯಪುರದ ಜನರು ನಾವ್ ಹೆಂಗ್ ಹೇಳ್ತೀವಿ, ಶಿವಾಜಿ ನಾ ನಲ್ವಡೆ ಸಾಹೇಬ್ರೆ, ನೀವೆಲ್ಲಾದ್ರೂ ಇರಿ, ಹೇಗಾದ್ರೂ ಇರಿ, ಎಂತಾದ್ರೂ ಇರಿ, ನಮ್ಮೆಲ್ಲರ ಪ್ರೀತಿಯನ್ನು ದಯವಿಟ್ಟು ಮರೆಯಬೇಡಿ ಅಂತಕ್ಕಂಥ ಮಾತನ್ನ ನಿಮ್ಮ ಚರಣಗಳಿಗೆ ಅರ್ಪಣೆ ಮಾಡ್ತೇನೆ. ಯಾಕಂದ್ರ ಆ ಭಾವನೆಗಳ ಭಾವನೆಗಳಿಗೆ ಯಾವುದೂ ಇತಿಮಿತಿ ಇಲ್ಲ. ನಮ್ಮ ಭಾವನೆಗಳು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ನಮಗೆ ಶಬ್ದಗಳಿಲ್ಲ. ನಿಜವಾಗಿ ಕೂಡ ನಾನು ಬಹಳಷ್ಟು ನನ್ನ ಲೈಫ್ನಲ್ಲಿ ಬಹಳಷ್ಟು ಜನ ಜಡ್ಜಸ್ ನೋಡಿದ್ದೀನಿ. ಬಟ್ ನಮ್ಮ ವಿಜಯಪುರ ಈಗಿರ್ತಕ್ಕಂಥ ಜಡ್ಜಸ್ ಎಲ್ಲ ನೋಡಿದ್ರೆ ಒಂಥರ ಏನೋ ಒಂದು ಮುಖದಲ್ಲಿ ತೇಜಸ್ ಇದೆ, ಅವ್ರ ಮುಖದಲ್ಲಿ ಒಂದು ಏನೋ ಸಾಧನೆ ಗುರಿ ಎಲ್ಲ ಜಡ್ಜಸ್ ಮುಖದಲ್ಲಿ ನೋಡಿದ್ದೀನಿ ನಾನು ಈಗಿರ್ತಕ್ಕಂಥ ಬೆಂಚ್ನಲ್ಲಿ. ಇಂಥ ಜಡ್ಜಸ್ ಸಿಕ್ಕಿದ್ರೆ ನಮ್ಮ ಪುಣ್ಯ ಅದ. ಶಿವಾಜಿ ನಲ್ವಡೆ ಸಾಹೇಬ್ರು ಯಾವ ನಗ್ತಿದ್ರು, ನಮ್ಮ ಉಳುಕಿದ ಜಡ್ಜಸ್ ಕೂಡ ನಗ್ತಾರೆ ಇರ್ತಾರೆ. ಒಮ್ಮೊಮ್ಮ ತಪ್ಪು ಮಾಡಿದಾಗ ತಿಳಿಸಿ ಹೇಳ್ತಾರ. ಇಂಥವ್ರು ಯಾರು ಸಿಗದಲ್ರಿ, ಬೇರೆ ಕಡೆ ನೋಡಿದ್ದೀನಿ ನಾನು. ಆದ್ರೆ ನಮ್ಮ ಪುಣ್ಯ ಅದ. ಇಂಥ ಸಂದರ್ಭದಲ್ಲಿ ಎಲ್ಲಾ ನ್ಯಾಯಾಧೀಶರು ಬಂದ ಅವರಿಗೆ ಹಾರೈಸ್ತಾ ಇದ್ದೀವಿ. ಈಗಾಗಲೇ ಬಾರ್ ನಮ್ಮ ಅಧ್ಯಕ್ಷರು ಅಧ್ಯಕ್ಷರು ಕೂಡ ಸನ್ಮಾನ ಕಾರ್ಯಕ್ರಮ ಮಾಡಿ ಅದ್ಭುತವಾಗಿ ಯಶಸ್ವಿ ಕಾರ್ಯಕ್ರಮ ಮಾಡ್ಯಾರ ನಮ್ಮೆಲ್ಲ ವಕೀಲರ ಪರವಾಗಿ. ಬಟ್ ನಮ್ಮ ಸಂಪ್ರದಾಯದಂತೆ ನಮ್ಮ ಕಾನೂನು ಸೇವೆ ಪ್ರಾಧಿಕಾರ ಒಂದು ಆ, ಇರೋದ್ರಿಂದ ಅದ್ರ ಪರವಾಗಿ, ಪೆನಲ್ ನಡೆಯೋದ್ರ ಪರವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಂದೀಶ್ ಅವರು, ನಮ್ಮ ಬಿದ್ರಿ ಸರ್ ಅವರು, ನಾವೆಲ್ಲ ತಿಳ್ಕೊಂಡು ಚರ್ಚೆ ಮಾಡಿದಾಗ ಅದ್ಭುತವಾಗಿರ್ತಕ್ಕ ನಿರೂಪಣೆ, ನಿಪುಣ ನಿರೂಪಕರಾಗಿರ್ತಕ್ಕಂಥ ಮಂಜುಳಕ್ಕ ಅವರಿಗೆ ನಿರೂಪಣೆ ಕೇಳ್ಕೊಂಡಾಗ ಮಾಡಿದ್ರು. ಈ ಒಟ್ಟಾರೆ ಅಪ್ಪರ ನೀವು ನಮಗೆ ತಂದೆಯೇ ಕಂಡಿದ್ದೀರಿ, ಬಂಧುಗಳಾಗಿ ಕಂಡಿದ್ದೀರಿ. ನೀವು ನಿಮ್ ನಮ್ಮ ಸುಖದಲ್ಲಿ ನೀವಿದ್ದೀರಿ, ನಿಮ್ಮ ಸುಖದಲ್ಲಿ ನಾವಿದ್ದೇವೆ. ಖಂಡಿತ ಭವಿಷ್ಯದಲ್ಲಿ ಏನೇ ಒಂದು ರಾತ್ರಿ ಹನ್ನೆರಡು ಗಂಟೆ ಆದರೂ ವಿಜಯಪುರ ಜಿಲ್ಲೆಯ ವಕೀಲರಿಗೆ ಒಂದು ಫೋನ್ ಮಾಡಿದ್ರೆ ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಾವು ತೆರಳುತ್ತೇವೆ ಅಂತಕ್ಕಂಥ ವಿಶ್ವಾಸವನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮೆಲ್ಲ ವಕೀಲರ ಮೂಲಕ ಕೊಡ್ತೇವೆ. ಅದಕ್ಕೆ ಮತ್ತೊಮ್ಮೆ ಹೆ- ಹೆಚ್ಚು ಹೇಳುವುದೇನಿಲ್ಲ, ಹೆಚ್ಚು ಹೇಳುವುದೇನಿಲ್ಲ, ಹೊತ್ತು ಈಗಿಲ್ಲ, ಹೆಚ್ಚು ಹೇಳುವುದೇನಿಲ್ಲ, ಹೊತ್ತು ಈಗಿಲ್ಲ. ಮತ್ತೆ ಬಂದರೆ ಸತ್ಯವಾದಿ ಹುಡಿದುಕೊಂಡು ಸದಾ ನಿಮ್ಮ ಜೊತೆಗೆ ಇರುತ್ತೀವಲ್ಲ ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ಅರ್ಪಿಸಿ ಒಟ್ಟಾರೆ ಆ, ನಿಮಗೆ ಶುಭವಾಗಲಿ. ಆ, ಭಗವಂತನು ಆಯುರಾರೋಗ್ಯ. ನಾನು ಶ್ರೀಶೈಲದಿಂದ ಅಂದ್ರೆ ಪ್ರಯಾಗರಾಜವನ್ನು ಮುಗಿಸಿ ಶ್ರೀಶೈಲಕ್ಕೆ ಹೋಗಿ ಪ್ರತಿ ವರ್ಷ ಮಲ್ಲಿಕಾರ್ಜುನ ದರ್ಶನ ಕೂಡ ನಲವತ್ತೈದು ವರ್ಷ ಯಶಸ್ವಿ ಆಯ್ತಾರೆ. ಒಂದು ಒಂದು ವರ್ಷ ಮಿಸ್ ಆಗಿಲ್ಲ ನನಗೆ. ಕೆಲವು ಯುಗಾದಿಗೆ ಹೋಗೋರಿಗೆ ಮಿಸ್ ಆಗಿದೆ ಕರೋನಾದಿಂದ, ನಮಗಾಗಿಲ್ಲ. ಆ ನಲವತ್ತೈದು ವರ್ಷ ಒಂದ್ ದಿವಸ ಮಾತ್ರ ತಪಸ್ಸು ಮಾಡ್ತೀನಿ ನಾನು ಇವತ್ತಿಗೂ. ನಮ್ಮ ತಂದೆಯವ್ರದ್ದು ಮುಂದುವರ್ಸಿನಿ. ಆ ತಪಸ್ಸು ಮಾಡಿದ ಪ್ರೇರಣೆ ಮಾಡಿ ಅಪ್ಪ ಅವರಿಗೆ ನೂರ ಆರು ವರ್ಷ ಬದುಕಲಿ ಅಂತಕ್ಕಂಥ ಹಾರೈಕೆನ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಹಿರಿಯರ ಮೂಲಕ, ದೇವರ ಮೂಲಕ ಕೊಟ್ಟು ಅವರಿಗೆ ಹಾರೈಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.
ಇವತ್ತು.